ಒಂದು ಜಾತ್ರೆನಲ್ಲಿ ಸುತ್ತಲೂ ಲಕ್ಷಾಂತರ ಜನ ಸೇರಿದ್ರು. ಒಂದು ಪುಟ್ಟ ಕಂದನನ್ನು ಅವರಪ್ಪ ಹೆಗಲ ಮೇಲೆ ಹೊತ್ಕೊಂಡಿದ್ದ. ಆ ಮಗು ಕೇಕೆ ಹಾಕುತ್ತೆ, ಚಪ್ಪಾಳೆ ಹೊಡೆಯುತ್ತೆ, ನಗುತ್ತೆ. ಅಪ್ಪನ ಹೆಗಲ ಮೇಲೆ ಕುಳಿತು ಡ್ಯಾನ್ಸ್ ಎಲ್ಲ ಮಾಡ್ತದೆ. ಆ ಸುತ್ತ ಲಕ್ಷಾಂತರ ಜನರಲ್ಲಿ ಸಾವಿರಾರು ಜನರ ಕಣ್ಣು ಆ ಮಗುನೇ ನೋಡ್ತಾ ಇದೆ. ಆ ಮಗು ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದೆ, ಎಷ್ಟು ಚೆನ್ನಾಗಿ ಕೇಕೆ ಆಗ್ತಿದೆ ಅಂತ. ಆದರೆ ಸಾವಿರ ಕಣ್ಣು ಕಂಡದ್ದು ಮಗುನೇ ಹೊರತು ಆ ಮಗುನ ಹೆಗಲ ಮೇಲೆ ಹೊತ್ತಿರೋ ಅಪ್ಪ ಕಾಣಲೇ ಇಲ್ಲ ಯಾರ ಕಣ್ಣಿಗೂ. ನಮ್ಮ ಜೀವನದಲ್ಲೂ ಅಷ್ಟೇ ಬಂಧುಗಳೇ, ನಮಗೆ ಅಪ್ಪನ ಶ್ರಮ ಗೊತ್ತಾಗಲ್ರಿ. ಎದುರು ಕಠಿಣ ಅನಿಸುತ್ತೆ ಅಪ್ಪ, ಎದುರು ಜಿಪುಣ ಅನ್ಸುತ್ತೆ ಅಪ್ಪ, ನಮ್ಮಪ್ಪ ಕೋಪಿಷ್ಟ ಅನ್ಸುತ್ತೆ. ಅವೆಲ್ಲ ಏನಕ್ಕೆ ಗೊತ್ತಾ? ತನ್ನ ಸಂಸಾರ ನಿಭಾಯಿಸ್ಲಿಕ್ಕೆ. ಯಾಕೆ ನಮ್ಮ ಮೇಲೆ ಅಪ್ಪ ತುಸು ಕೋಪ ಮಾಡ್ದ ಅಂದ್ರೆ, ಮುಂದೆಲ್ಲಿ ನನ್ನ ಮಕ್ಕಳ ಹಾದಿ ತಪ್ಪಿ ಕಷ್ಟಕ್ಕೆ ಸಿಕ್ಬಿಡ್ತಾರನ್ನೋ ಭಯಕ್ಕೆ ರೀ. ಅಪ್ಪನ ಹಿರಿಮೆ ಅರ್ಥ ಆಗ್ಬೇಕಪ್ಪ ನಮಗೆ. ಇವತ್ತು ಬೆಳೆ ದೊಡ್ಡವರಾಗಿರ್ತೇವೆ, ಏನಾದ್ರೂ ಅಪ್ಪ ಮನೇಲಿ ಒಂದು ಮಾತಂದ್ರೆ ಮಗ ಅಂತಾನೆ, ಬಾಯಿ ಮುಚ್ಕೊ ಕೂತ್ಕೋ ನೀನು ಅಂತ, ಮುಚ್ಚು ಬಾಯಿ ಅಂತಾನೆ. ಸುಲಭ ಅನ್ನೋದು. ಯಾಕೆ ಇವತ್ತು ಲಕ್ಷ ಲಕ್ಷ ಇದೆ ದುಡ್ಡು ನಮ್ಮ ಹತ್ರ. ಅವತ್ತು ಒಬ್ಬ ಮಗಳ ಮದುವೆ ಮಾಡ್ಬೇಕಾದ್ರೆ ಅಪ್ಪ ಎಷ್ಟು ಜನರ ಮುಂದೆ ಕೈಯೊಡ್ಡವನೇ ನಮಗೆ ಗೊತ್ತೇ ಆಗಲ್ಲ ಅದು. ಎಷ್ಟು ಮ ಜನರ ಮುಂದೆ ತಲೆ ತಗ್ಸವನೇ ಗೊತ್ತೇ ಆಗಲ್ಲ ನಮಗದು. ಅದಕ್ಕೆ ಅಪ್ಪ ನನ್ನ ಮನುಷ್ಯನ ಮೊದಲ ಹೀರೋ ನಮಗೆಲ್ಲ ಅಪ್ಪ. ತ್ಯಾಗಜೀವಿ ರೀ ಅವನು. ಮನೆಯವರೆಲ್ಲ ಹಬ್ಬ ಮಾಡಬೇಕು, ಮನೆಯವರೆಲ್ಲ ಹೊಸ ಬಟ್ಟೆ ಹಾಕ್ಕೊಳ್ಬೇಕು ಅಂದವನು. ಅವನು ಹೊಸ ಬಟ್ಟೆ ಹಾಕೊಂಡ ನಾವು ಆಲೋಚನೆ ಮಾಡಿಲ್ಲ. ನಾವೆಲ್ಲ ಚೆನ್ನಾಗಿರ್ಬೇಕು ಅಂದು. ಊಟ ಮಾಡುವಂತ ಅಮ್ಮ ಹೇಳಿದ್ರೆ ಅಪ್ಪ ಅಂತಾನೆ, ಹಸುವಿಲ್ಲ ಅಂತಾನೆ. ಹಸುವಿದೆ, ಯಾಕೆ ಆ ಮಾತಂದ ಅಂದ್ರೆ ಎಲ್ರದ್ದು ಊಟ ಆಗ್ಲಿ ಆಮೇಲೆ ನೋಡುವ ಅಂತ. ಅದಕ್ಕೆ ಯಾವತ್ತೂ ಕೂಡ ತಂದೆ ತ್ಯಾಗಜೀವಿ. ಮಕ್ಕಳ ಪಾಲಿಗೆ ರಕ್ಷಣೆ ಮತ್ತು ನಿರ್ಭೀತ ಯಾರಾದರೂ ಇದ್ರೆ ಈ ಪ್ರಪಂಚದೊಳಗೆ ಅಪ್ಪ ರೀ. ಆಮೇಲೆ ಬಿಡ್ರಿ, ನಾವು ಬೆಳೆದ ದೊಡ್ಡವರಾದ್ಮೇಲೆ ಅಧಿಕಾರ, ಅಂತಸ್ತು, ಲಕ್ಷಾಂತರ ಜನ ಸ್ನೇಹಿತರು ಎಲ್ಲ ಸಿಗ್ತಾರ್ರಿ. ಯಾರೋ ಫೇಸ್ಬುಕ್ಕಲ್ಲೋ ಯೂಟ್ಯೂಬಲ್ಲೋ ಫ್ರೆಂಡ್ ಆಗ್ತಾರೆ, ಇನ್ಸ್ಟಾಗ್ರಾಮಲ್ಲಿ. ಅವರೆಲ್ಲ ಅವರೇ, ನಾವೆಲ್ಲ ಇವಿ, ಮುಖನೇ ನೋಡಿಲ್ಲ ರೀ. ಏನು ಅವ್ರ ಜೊತೆ ನಮ್ಮ ಮೆಸೇಜ್ಗಳು, ನೀನು ನನ್ನ ಪ್ರಾಣ ಅಂತೀವಿ, ಮುಖನೇ ನೋಡಿಲ್ಲ. ಆದರೆ ಇಡೀ ನನ್ನ ಜೀವನಕ್ಕೆ ರಕ್ಷಣೆ ಆದ ಅಪ್ಪನ ಯಾವತ್ತಾರ ನೀನು ನನ್ನ ಪ್ರಾಣ ಅಂದಿದ್ದೀವ? ಅಪ್ಪ ನಿನ್ನಿಂದ ನನ್ನ ಬದುಕು ಅಂತ ಮಾತಾಡಿದ್ದೀವ? ಅದಕ್ಕೋಸ್ಕರ ಯಾವತ್ತೂ ಕೂಡ ಅಷ್ಟೇ, ಕನಸು ಮನಸ್ಸಿನಲ್ಲೂ ನನ್ನ ಎತ್ತವರನ್ನ ಏಳಿಸಬಾರ್ದು. ಕನಸು ಮನಸ್ಸಲ್ಲೂ ಕೂಡ ಅಪ್ಪ ಸತ್ತೋದ್ರೂ ಪರವಾಗಿಲ್ಲ ರೀ, ಕಣ್ಮುಂದೆ ಇಲ್ಲೇದ್ರೂ ಪರವಾಗಿಲ್ಲ, ಆದರೆ ಮನ್ಸನ್ನು ತುಂಬ ಅಪ್ಪ ಇರ್ಬೇಕ್ರಿ, ಅಮ್ಮ ಇರ್ಬೇಕ್ರಿ. ಆಗಲೇ ಮನುಷ್ಯನ ಜೀವನ ಸಾರ್ಥಕ. ಅದಕ್ಕೆ ಅಪ್ಪನ ಹಿರಿಮೆಯ ಒಂದು ಗೀತೆಯನ್ನ ಹಾಡೋಣ. ಅಪ್ಪ ಆಲದ ಮರದಂತೆ.
ಆಲದ ಮರದಂತೆ ಆಶ್ರಯವಾದವನು, ಆಲದ ಮರದಂತೆ ಆಶ್ರಯವಾದವನು, ತುಂಬು ಕುಟುಂಬದ ನೆರಳಂತೆ ಬಾಳಿದವನು ಅಪ್ಪ. ತುಂಬು ಕುಟುಂಬಕ್ಕೆ ನೆರಳಾಗಿ ಬಾಳಿದವನು ಅಪ್ಪ. ಆಲದ ಮರದಂತೆ ಆಶ್ರಯವಾದವರು, ಆಲದ ಮರದಂತೆ ಆಶ್ರಯವಾದವರು. ಮಡದಿಯ ಚಿಂತೆ, ಮಕ್ಕಳ ಚಿಂತೆ, ಕುಟುಂಬ ನಿರ್ವಹಣೆಯ ಚಿಂತೆ. ಮಡದಿಯ ಚಿಂತೆ, ಮಕ್ಕಳ ಚಿಂತೆ, ಕುಟುಂಬ ನಿರ್ವಹಣೆಯ ಚಿಂತೆ. ಚಿಂತೆ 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 ಒಳಗೆ ನೀ ಸತ್ತೆ. ಚಿಂತೆ ಚಿಂತೆ ಚಿಂತೆ, ಆ ಚಿಂತೆಯೊಳಗೆ ನೀ ಸತ್ತೆ. ಆಲದ ಮರದಂತೆ ಆಶಯವಾದವನು, ತುಂಬು ಕುಟುಂಬದ ನೆರಳಂತೆ ಬಾಳಿದಲ್ಲೋ ಅಪ್ಪ. ತುಂಬು ಬಳಗದ ನೆರಳಂತೆ ಬಾಳಿದವನು ಅಪ್ಪ. ಮಾಸಲು ಬಟ್ಟೆಯಲೇ ವರ್ಷವ ಕಳೆದವನು, ಸವೆದ ಚಪ್ಪಲಿಯ ಕಂಡುಕೊಂಡವನು, ಮಕ್ಕಳಿಗೆ ಹೊಸ ಬಟ್ಟೆಯ ತಂದು ಕಣ್ಣಲ್ಲಿ ಒಳಪ ಕಂಡಲ್ಲೋ, ನಿನಗಾರು ಸಾಟಿಯಪ್ಪ, ನಿನಗಾರು ಸಾಟಿಯಪ್ಪ. ಆಲದ ಮರದಂತೆ ಆಶಯವಾದವನು, ತುಂಬು ಕುಟುಂಬಕ್ಕೆ ನೆರಳಂತೆ ಆಶ್ರಯ ಕೊಟ್ಟವನು ನನ್ನಪ್ಪ, ಆಶ್ರಯ ಕೊಟ್ಟವನು. ಆಲದ ಮರದಂತೆ ಆಶ್ರಯವಾದವನು.